ಅದು ಗಣೇಶೋತ್ಸವ ಕಾರ್ಯಕ್ರಮ. ಅಲ್ಲಿಗೆ ಮುಖ್ಯ ಅತಿಥಿಯಾಗಿ ಬರೋದು ಯಾವುದೇ ಖ್ಯಾತ ಧಾರ್ಮಿಕ ವಿದ್ವಾಂಸ ಅಲ್ಲ, ಜನಪ್ರಿಯ ಕಲಾವಿದರೂ ಅಲ್ಲ, ಮಾದರಿ ಜನಪ್ರತಿನಿಧಿಯೂ ಅಲ್ಲ. ದ್ವೇಷ ಭಾಷಣಕಾರ, ಪೊಲೀಸ್ ಠಾಣೆಗೆ ನುಗ್ಗಿ ಅಕ್ರಮ ಗಣಿಗಾರಿಕೆ ಆರೋಪಿಗಳನ್ನ ಬಿಡಿ ಅಂತ ಪೊಲೀಸರಿಗೆ ಬೆದರಿಕೆ ಹಾಕುವ bjp ಶಾಸಕ, ಬೀದಿಯಲ್ಲಿ ನಿಂತು ಅಧಿಕಾರಿಗಳಿಗೆ ಧಮಕಿ ಹಾಕುವ, ಹಿಂಸೆಗೆ ನೇರವಾಗಿಯೇ ಪ್ರಚೋದನೆ ಕೊಡುವ bjpಯ ಜನಪ್ರತಿನಿಧಿ. ಆದರೆ ಆ ದ್ವೇಷ ಭಾಷಣಕೋರ bjp ಶಾಸಕರನ್ನ ಗಣೇಶೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಕರೆದು ಸ್ವಾಗತ ಮಾಡ್ತಿರೋರು ಆ ಜಿಲ್ಲೆಯ congress ಸಚಿವರು, congress ಶಾಸಕರು ಹಾಗೂ congress ಮುಖಂಡರು. ಹೇಗಿದೆ ರಾಜ್ಯ congress ಮುಖಂಡರ ಈ ನಫರತ್ ಕಿ ಬಜಾರ್ ಮೇ ಮೊಹಬ್ಬತ್ ಕಿ ದುಖಾನ್? ರಾಹುಲ್ ಗಾಂಧಿ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೀರಿ ಅಂತ ಹೇಳಿದ್ದನ್ನ ಕರ್ನಾಟಕ congress ಮುಖಂಡರು ಅದ್ಯಾವ ರೀತಿ ಸ್ವೀಕರಿಸಿದ್ರೋ ಗೊತ್ತಿಲ್ಲ. ಅವ್ರು ಮಾತ್ರ ದ್ವೇಷ ಸುಳ್ಳನ್ನ ಹರಡೋರನ್ನೇ ತಮ್ಮ ವೇದಿಕೆಗೆ ಮುಖ್ಯ ಅತಿಥಿಯಾಗಿ ಕರೆದು ಅವರಿಂದ ದ್ವೇಷದ ಪಾಠ ಹೇಳಿಸ್ಕೊಳ್ಳೋಕೆ ಮುಂದಾಗಿದ್ದಾರೆ. ಹೀಗೆ ದ್ವೇಷ ಭಾಷಣಕೋರ bjp ಶಾಸಕ ಹರೀಶ್ ಪೂಂಜಾರನ್ನ ಮುಖ್ಯ ಅತಿಥಿಯಾಗಿ ಆಮಂತ್ರಿಸಿ ಭರ್ಜರಿಯಾಗಿ ಸ್ವಾಗತಿಸಿ ಬೋರ್ಡ್ ಹಾಕಿರೋರು congress ಸರ್ಕಾರದಲ್ಲಿ ಸಚಿವರಾದ ಎನ್ಎಸ್ ಬೋಸರಾಜು, ರಾಯಚೂರು ಜಿಲ್ಲೆಯ ಮಾನ್ವಿಯ congress ಶಾಸಕ ಹಂಪಯ್ಯ ಸಾವ್ಕಾರ್, congress ಎಂಎಲ್ಸಿ ಬಸನಗೌಡ ಬಾದರ್ಲಿ, ಸಚಿವ ಬೋಸರಾಜು ಅವರ ಪುತ್ರ congress ಮುಖಂಡ ರವಿ ಬೋಸರಾಜು ಹಾಗೂ ಮತ್ತೋರ್ವ congress ಮುಖಂಡ ಆಲ್ದಾಳ್ ವೀರಭದ್ರಿಯ ಮಗ ಬಸನಗೌಡ ಆಲ್ದಾಳ್. ರಾಯಚೂರಿನ ಮಾನ್ವಿಯಲ್ಲಿ ಅಲ್ಲಿನ ಶ್ರೀ ಛತ್ರಪತಿ ಶಿವಾಜಿ ಯುವಕರ ಸೇನೆ ಆಯೋಜಿಸಿರುವ ಗಣೇಶೋತ್ಸವದ ವಿಸರ್ಜನಾ ಕಾರ್ಯಕ್ರಮದ ಮುಖ್ಯ ಸಂಘಟಕ ಅಲ್ಲಿನ congress ಮುಖಂಡ ಆಲ್ದಾಳ್ ವೀರಭದ್ರಿಯ ಮಗ ಬಸನಗೌಡ ಆಲ್ದಾಳ್. ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ bjp ಶಾಸಕ Harish Poonja. ಇವತ್ತು ಅಂದ್ರೆ ಬುಧವಾರ ಮಾನ್ವಿಯ ಎಪಿಎಂಸಿ ಗೇಟ್ ಬಳಿ ನಡೆಯುವ ಬೃಹತ್ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಈ ಎಲ್ಲ congress ಮುಖಂಡರು ವಿಧೇಯರಾಗಿ ಕೂತು ಮಾನ್ಯ Harish Poonja ಅವರ ಭಾಷಣವನ್ನ ಕೇಳಲಿದ್ದಾರೆ. Harish Poonja ಬಂದ್ರೆ ಏನ್ ಭಾಷಣ ಮಾಡ್ತಾರೆ ಅಂತ ಪ್ರತ್ಯೇಕವಾಗಿ ಹೇಳ್ಬೇಕಾ? ಅವರು ಬೆಳ್ತಂಗಡಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಳಿದ್ದನ್ನ ಈಗ ಇಡೀ ರಾಯಚೂರಿಗೆ ತಲುಪಿಸುವ ಮಹತ್ವದ ಜವಾಬ್ದಾರಿಯನ್ನ ಅಲ್ಲಿನ congress ಮುಖಂಡರು, ಸಚಿವರು, ಶಾಸಕರ ನೇತೃತ್ವದಲ್ಲಿ ವಹಿಸಿಕೊಂಡಿದ್ದಾರೆ. ಒಂದೋ ಮುಸಲ್ಮಾನರ ವಿರುದ್ಧ ದ್ವೇಷ ಭಾಷಣದಿಂದ ಅಥವಾ ಪೊಲೀಸರು ಅಧಿಕಾರಿಗಳ ವಿರುದ್ಧ ಬೆದರಿಕೆ ಹಾಕೋ ಮೂಲಕನೇ ಸುದ್ದಿಯಲ್ಲಿರೋರು ಈ Harish Poonja. ಅಕ್ರಮ ಗಣಿಗಾರಿಕೆ ಮಾಡಿದ bjp ಮುಖಂಡನನ್ನ ಪೊಲೀಸರು ಬಂಧಿಸಿದ್ರೆ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿದ ಮಾದರಿ ಈ ಯುವ ನಾಯಕ ಈ Harish Poonja ಅವರದ್ದು. ಬೀದಿಯಲ್ಲಿ ನಿಂತು ಅಧಿಕಾರಿಗೆ ಬೆದರಿಕೆ ಹಾಕಿದ, ಹಿಂಸೆಗಿಳಿತೀವಿ ಅಂತ ನೇರವಾಗಿಯೇ ಭಾಷಣ ಮಾಡಿದ ಕುಖ್ಯಾತಿಯೂ ಇರುವ, ಬಾಯ್ ಬಿಟ್ರೆ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಸಹಿತ congress ನ ಎಲ್ಲ ಹಿರಿಯ ನಾಯಕರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತಾಡುವ Harish Poonja ಅವರೇ ರಾಯಚೂರಿನ congress ಮುಖಂಡರಿಗೆ ಮುಖ್ಯ ಅತಿಥಿಯಾಗಿ ಮುಖ್ಯ ಭಾಷಣಕಾರನಾಗಿ ಬೇಕು. ಆ ದ್ವೇಷ ಭಾಷಣಕೋರರನ್ನ ಊರಿಡೀ ಬೋರ್ಡ್ ಹಾಕಿ ಸ್ವಾಗತಿಸಿದ್ದಾರೆ ಅಲ್ಲಿನ congress ಮುಖಂಡರು. ಇಡೀ ರಾಜ್ಯದಲ್ಲಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಷಣ ಮಾಡೋಕೆ ರಾಯಚೂರಿನ congress ಮುಖಂಡರಿಗೆ ಸೂಕ್ತ ಅಂತ ಕಂಡಿದ್ದು ದ್ವೇಷ ಭಾಷಣಕಾರ bjp ಶಾಸಕ Harish Poonja. ಒಂದ್ ಕಡೆ ದ್ವೇಷ ಭಾಷಣ ಮಾಡುವ bjp ಸಂಘ ಪರಿವಾರದ ಮುಖಂಡರು ಹಾಗೂ ಜನಪ್ರತಿನಿಧಿಗಳ ಬಗ್ಗೆ ರಾಜ್ಯ congress ಸರ್ಕಾರ ಮೃದು ಧೋರಣೆ ಅನುಸರಿಸ್ತಿದೆ. ಅವರ ವಿರುದ್ಧ ಕಾನೂನು ಕ್ರಮ ಇಲ್ಲ ಅನ್ನೋ ಅಸಮಾಧಾನ ವ್ಯಾಪಕವಾಗಿದೆ. ಅದರ ನಡುವೆನೇ ರಾಯಚೂರಿನ congress ಮುಖಂಡರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ದ್ವೇಷ ಭಾಷಣಕೋರರನ್ನ ತಮ್ಮಲ್ಲಿಗೆ ಮುಖ್ಯ ಭಾಷಣಕಾರರನ್ನಾಗಿ ಆಹ್ವಾನಿಸಿ ಪುನೀತರಾಗಿದ್ದಾರೆ. ಈ ಪೋಸ್ಟರ್ ಅನ್ನ ಹಾಗೂ Harish Poonja ಅವರ ಭಾಷಣದ ವಿಡಿಯೋವನ್ನ ಅದರ ಅನುವಾದ ಸಹಿತವಾಗಿ ರಾಯಚೂರಿನ congress ಮುಖಂಡರು ರಾಹುಲ್ ಗಾಂಧಿ ಅವರಿಗೆ ಕಳಿಸಲೇಬೇಕು. ನೋಡಿ ಸರ್, ನೀವು ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಯಚೂರಿಗೆ ಬಂದು ಸಾವಿರಾರು ಜನರಿಗೆ ಹೇಳಿದ್ದ ಮೊಹಬ್ಬತ್ ಕಿ ದುಕಾನನ್ನ ನಾವು ಹೀಗೆ ತೆರೆದಿದ್ದೇವೆ. ನೀವು ರಾಯಚೂರಿನಲ್ಲಿ ಸಾರಿದ್ದ ಸೌಹಾರ್ದ ಪ್ರೀತಿಯ ಸಂದೇಶವನ್ನ ನಾವು Harish Poonja ಅವರ ಮೂಲಕ ಇನ್ನಷ್ಟು ಬೆಳೆಸಿದ್ದೇವೆ ಅಂತ ಬೋಸರಾಜು ಅವರು, ಹಂಪಯ್ಯ ಸಾಹುಕಾರ್ ಅವರು, ಬಸನಗೌಡ ಬಾದರ್ಲಿ ಅವರು ರಾಹುಲ್ ಗಾಂಧಿಗೆ ಹೇಳಲೇಬೇಕು. ಅದಕ್ಕೆ ರಾಹುಲ್ ಗಾಂಧಿ ಅವರು ಹೇಗೆ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ಈ ನಾಡಿನ ಜನ ನೋಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.